ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Good afternoon Manju. ಸರ್ಕಾರ ಕಿವಿ ಹಿಂಡ್ತಾನೆ ಇದೆ, ಬುದ್ಧಿ ಕಲಿ ಸಾರಿ ಹೈಕೋರ್ಟ್ ಕಿವಿ ಹಿಂಡ್ತಾನೆ ಇದೆ ಸರ್ಕಾರಕ್ಕೆ, ಗೊತ್ತಾಗ್ಲಿ ಬುದ್ಧಿ ಕಲೀಲಿ ಎಚ್ಚೆತ್ಕೊಳ್ಳಿ ಅಂತ ಅಲರ್ಟ್ ಮಾಡ್ತಾ ಇದೆ. ಮೇಲಿಂದ ಮೇಲೆ ಇದು ನಡೀತಾನೆ ಇದೆ. ಆದರೆ ಸರ್ಕಾರದಿಂದ ಯಾಕೆ ಇನ್ನು ಬ್ಲೂ ಪ್ರಿಂಟ್ ರೆಡಿ ಆಗಿಲ್ವಾ ಅಥವಾ ಸ್ಟ್ರೀಮ್ ಲೈನ್ ತರೋಕೆ ಸಾಧ್ಯ ಆಗ್ಲಿಲ್ವಾ? ಏನಾಗ್ತಿದೆ ಬೆಳವಣಿಗೆಯಲ್ಲಿ?
ಎಸ್, ಖಂಡಿತ ಹರೀಶ್. ಯಾಕಂದ್ರೆ ಸರ್ಕಾರ ಮೇಲಿಂದ ಮೇಲೆ ಸರ್ಕಾರಕ್ಕೆ ಒಂದ್ ರೀತಿಯಾಗಿ ಚಳಿ ಬಿಡಿಸ್ತಾನೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಜನಪ್ರತಿನಿಧಿಗಳು ಮಾಡುವಂತಹ ತಪ್ಪನ್ನು ಸರ್ಕಾರ ಒಂದು ಹೈಕೋರ್ಟ್ ಎತ್ತಿ ಹಿಡಿತಾ ಇದೆ. ಹೈಕೋರ್ಟ್ ಕೂಡ ಅಷ್ಟೇ ಇವತ್ತು ಪ್ರಮುಖವಾಗಿ vaccine ವಿಚಾರವಾಗಿ ಸರ್ಕಾರಕ್ಕೆ ಒಂದು ರೀತಿಯಂತ ನೋಟಿಸ್ ಅನ್ನು ಸರ್ವ್ ಮಾಡಿದೆ. ಕೇವಲ ರಾಜ್ಯ ಸರ್ಕಾರಕ್ಕೆ ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ಕೂಡ ಅಷ್ಟೇ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ. ನೋಟಿಸ್ ಇಶ್ಯೂ ಮಾಡಿ ಮೂವತ್ತೊಂದರ ಒಳಗಾಗಿ ನೀವು ಉತ್ತರವನ್ನು ಕೊಡಬೇಕು ಅಂತ ಹೇಳಿದೆ. ಯಾಕಂದ್ರೆ ಒಂದು ಕಡೆ ಜನರಿಗೆ vaccine ಸಿಗ್ತಾ ಇಲ್ಲ, ಸಾಕಷ್ಟು ಜನ vaccine ಸಿಗದೆ ಸಾಲುಗಟ್ಟಿ ಕ್ಯೂವಲ್ಲಿ ನಿಲ್ತಾ ಇದ್ದಾರೆ. ಮತ್ತೊಂದು ಕಡೆ ಕೇವಲ ಒಬ್ರಿಗೆ ಮಾತ್ರ, ಅಂದ್ರೆ ಕೋವಿ ಸೆಕೆಂಡ್ vaccine ಪಡ್ಕೊಂಡವ್ರಿಗೆ ಮಾತ್ರ ನೀವು ಅವಕಾಶ ಕೊಡ್ತಿದ್ರ, ಮೊದಲನೇ ಟೈಮ್ ತಗೊಳ್ಳೋರ್ಗೆ ಅವಕಾಶವನ್ನು ಕೊಡ್ತಿಲ್ಲ. ಯಾಕೆ ಈ ರೀತಿ ಅಂತ ತೊಂದರೆ ಆಗ್ತಿದೆ? ಕೇಂದ್ರದಿಂದ ನಿಮ್ಗೆ vaccine ಬರ್ತಿಲ್ವಾ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಸಮರ್ಪಕವಾದಂತ ಉತ್ತರವನ್ನ ಕೊಡುವಂತೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದೆ. ಕೇವಲ vaccine ಅಷ್ಟೇ ಅಲ್ಲದೆ ಟೆಸ್ಟ್ ವಿಚಾರವಾಗಿ, ಯಾಕಂದ್ರೆ ಕೆಲವೊಂದು ಕಡೆ ಈಗಾಗಲೇ ಏಕಾಏಕಿ ಕೊರೋನಾ ಪಾಸಿಟಿವ್ ಕೇಸ್ಗಳು ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಿರೋದಕ್ಕೆ ಪ್ರಮುಖವಾದಂತ ಕಾರಣ ಏನು ಅಂದ್ರೆ ಟೆಸ್ಟ್ ಮಾಡ್ತಾ ಇಲ್ಲ. ಕೇವಲ ಇಂತಿಷ್ಟು ಟೆಸ್ಟ್ಗಳಂತ ಮಾತ್ರ ಈಗಾಗಲೇ ಒಂದು ಚೆಕಪ್ ಮಾಡುವಂತ ಸೆಂಟರ್ಗಳ ಬಳಿ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ತೀರಾ ಕಡಿಮೆ ಸಂಖ್ಯೆಯಲ್ಲಿ ಪಾಸಿಟಿವ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಕೋರ್ಟ್ ಗಮನಕ್ಕೆ ತಂದಿದ್ರು. ಆ ನಿಟ್ಟಿನಲ್ಲಿಯೂ ಕೂಡ ಅಷ್ಟೇ ನೀವು ಎಷ್ಟು ಟೆಸ್ಟ್ ಮಾಡ್ತಾ ಇದ್ದೀರಾ, ಎಷ್ಟು ರಿಪೋರ್ಟ್ ಬರ್ತಾ ಇದೆ, ಮತ್ತೆ ಪ್ರತಿ ನಿಮ್ಗೆ ಕೇಂದ್ರ ಸರ್ಕಾರದಿಂದ ಎಷ್ಟೊಂದು vaccine ಬರ್ತಾ ಇದೆ, ಅದರಲ್ಲಿ ಯಾಕೆ ನೀವು vaccine ಅನ್ನು ಕೊಡ್ತಾ ಇಲ್ಲ? ಕೇವಲ ಈ ಒಂದು ಸರ್ಕಾರ vaccine ಕೊಡೋದ್ರಲ್ಲಿ ಅಷ್ಟೇ ಅಲ್ಲದೆ ಕೊರೋನಾ ಅನ್ನುವಂತ ಒಂದು ಸಾಂಕ್ರಾಮಿಕ ರೋಗವನ್ನ ತಡೆಯುವಲ್ಲಿ ಕೂಡ ಅಷ್ಟೇ ಎಲ್ಲೋ ಒಂದು ರೀತಿ ವಿಫಲ ಆಗಿದೆ ಅನ್ನೋದನ್ನು ಕೂಡ ಅಷ್ಟೇ ನೇರವಾಗಿ ಇವತ್ತು ಹೈಕೋರ್ಟ್ ಹೇಳಿರುವಂತದ್ದು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಅಷ್ಟೇ ಇವತ್ತು ಸೋಂಕು ಅನ್ನುವಂಥದ್ದು ಹೋಗಿದೆ, ಅದನ್ನ ನೀವು ತಡೆಗಟ್ಟೋಕೆ ಯಾಕೆ ವಿಫಲರಾದ್ರಿ ಅನ್ನುವಂತ ಒಂದು ನೇರವಾದಂತ ಪ್ರಶ್ನೆಯನ್ನು ಕೂಡ ಅಷ್ಟೇ ಸರ್ಕಾರಕ್ಕೆ ಕೇಳಿದೆ. ಕೇವಲ ಇದಿಷ್ಟೇ ಅಲ್ಲದೆ ಹಳ್ಳಿಗಳಲ್ಲಿ ಪ್ರಮುಖವಾಗಿ ಈ ಒಂದು ಕೊರೋನಾ ಲಸಿಕೆ ಅನ್ನುವಂಥದ್ದು ಸಿಗ್ತಾ ಇಲ್ಲ ಅನ್ನುವಂತಹದ್ದು ಕೂಡ ಅಷ್ಟೇ ಗಂಭೀರವಾದಂತಹ ಆರೋಪ. ಆ ಒಂದು ಕಾರಣಕ್ಕೋಸ್ಕರ ಹಳ್ಳಿಯಲ್ಲಿ ಕೂಡ ಅಷ್ಟೇ ಸಾಕಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಹತ್ತು ಜನರಲ್ಲಿ ಮಿನಿಮಮ್ ಐದಾರು ಜನರಿಗೆ ಸಿಗ್ತಾ ಇದ್ರೆ ನಾಲ್ಕು ಜನರಿಗೆ vaccine ಅನ್ನುವಂಥದ್ದೇ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ, ಯಾಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಂಡಿಲ್ಲ, ಇದಕ್ಕೊಂದು ಯೋಜನೆ ಅನ್ನುವಂಥದ್ದು ಏನಾದ್ರೂ ನೀವು ರೂಪಿಸ್ಕೊಂಡಿರಾ ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಅಷ್ಟೇ ಇವತ್ತು ಹೈಕೋರ್ಟ್ ಕೇಳಿರುವಂತದ್ದು. ಎಲ್ಲೋ ಒಂದ್ ರೀತಿ ಹೈಕೋರ್ಟ್ ನ ನ್ಯಾಯಾಧೀಶರು ಕೂಡ ಅಷ್ಟೇ ಎಲ್ಲೋ ಒಂದ್ ರೀತಿ ಭಾವುಕರಾಗಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಅಷ್ಟೇ ಸರ್ಕಾರ ಯಾಕೆ ಇದನ್ನ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂತಾ ಇಲ್ಲ, ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸ್ ಆಗಿದೆ? ಒಂದ್ ಕಡೆ ಜನ ಸಾಯ್ತಾ ಇದ್ದಾರೆ, ಮತ್ತೊಂದು ಕಡೆ vaccine ಸಿಗದೆ ಪರದಾಡ್ತಾ ಇದ್ದಾರೆ. ಇಂತಹ ಟೈಮ್ ನಲ್ಲಿ ಕೂಡ ಅಷ್ಟೇ ಸರ್ಕಾರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯನ ವಹಿಸ್ತಾ ಇದೆ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದೆ. ಇದೆಲ್ಲದಕ್ಕೂ ಕೂಡ ಅಷ್ಟೇ ಸಮರ್ಪಕವಾದಂತಹ ಉತ್ತರವನ್ನ ಇದೇ ತಿಂಗಳ ಮೂವತ್ತೊಂದನೇ ತಾರೀಕಂದು ಕೋರ್ಟ್ಗೆ ನೀವು ಸಬ್ಮಿಟ್ ಮಾಡಬೇಕು ಅಂತಾನೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಿದರೆ ಮೂವತ್ತೊಂದರ ಒಳಗಾಗಿ ಏನೆಲ್ಲ ಯೋಜನೆಗಳನ್ನ ಮಾಡ್ಕೊಂಡಿದೀವಿ, ಎಷ್ಟು ನಾವು ಇಂಜೆಕ್ಷನ್ ಗಳನ್ನ ಈಗಾಗಲೇ ಪರ್ಚೇಸ್ ಮಾಡಿದೀವಿ, ಪ್ರತಿಯೊಂದು ಉತ್ತರವನ್ನು ಕೂಡ ಅಷ್ಟೇ ಕೋರ್ಟ್ಗೆ ಮೂವತ್ತ ಒಂದರ ಒಳಗಾಗಿ ಸಲ್ಲಿಕೆ ಮಾಡಬೇಕಾಗಿರುತ್ತೆ.
Okay,
Harish.
thank you so much Manju. ಈ